ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Information Studio Kannada. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮೊದಲ ಸ್ಪರ್ಧಿಯಾಗಿ ಮನೆಗೆ ಎಂಟ್ರಿ ಕೊಟ್ಟವರು Bhavya Gowda. ಇವರು ಈಗಾಗಲೇ ಕಲರ್ಸ್ ಕನ್ನಡದಲ್ಲಿ ಬರ್ತಿದ್ದ ಗೀತಾ ಧಾರಾವಾಹಿಯ ಮುಖಾಂತರ ಜನರಿಗೆ ಪರಿಚಯವಿದ್ದ ಸ್ಪರ್ಧಿ ಅಂತಲೇ ಹೇಳ್ಬೋದು. ಈಗ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮುಖಾಂತರ ತಮ್ಮ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಲು ಬಂದಿದ್ದಾರೆ ಅಂತ ಹೇಳ್ಬೋದು. ಬನ್ನಿ ಇವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ನೋಡ್ಕೊಂಬರೋಣ. Bhavya Gowda ಹೆಸರಾಂತ ಕಿರುತೆರೆ ನಟಿಯರಲ್ಲಿ ಒಬ್ಬರು ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದಕ್ಕೆ ಸ್ಪರ್ಧಿಯಾಗಿ ಮನೆಯೊಳಗೆ ಹೋಗುವಾಗ ಅವರೊಂದಿಗೆ ಮತ್ತೊಬ್ಬ ಹಿರಿಯ ನಟಿಯಾಗಿರ್ತಕ್ಕಂಥ ಯಮುನಾ ಅವರು ಕೂಡ ಜಂಟಿಯಾಗಿ ಹೋಗಿದ್ರು. ಹಾಗೆ ಈ ಒಂದು ಮನೆಯನ್ನು ಪ್ರವೇಶವನ್ನು ಕೂಡ ಮಾಡಿದ್ರು. ಈ ಒಂದು ಯಮುನಾ ಅವರು ಸ್ವರ್ಗಕ್ಕೆ ಎಂಟ್ರಿಯನ್ನು ಕೊಟ್ಟರೆ ಭವ್ಯ ಅವರು ನರಕದ ಬಾಗಿಲಿಗೆ ಹೋಗಿದ್ರು ಅಂತಲೇ ಹೇಳ್ಬೋದು. Bhavya Gowda ಅವರು ನಟಿ ಅಲ್ಲದೆ ಗಗನಸಖಿ ಆಗಬೇಕು ಅಂತ ಕೂಡ ಗುರಿಯನ್ನು ಹೊಂದಿದ್ರಂತೆ. ಆದರೆ ಇವರು ಕಾರಣಾಂತರಗಳಿಂದ ಈ ಒಂದು ಗಗನಸಖಿ ಆಗದೆ ಧಾರಾವಾಹಿಗೆ ಆಡಿಷನನ್ನು ಕೊಟ್ಟು ಧಾರಾವಾಹಿ ಕಡೆಗೆ ಮುಖ ಮಾಡಿದ್ದಾರೆ. Bhavya Gowda ಅವರು ಈ ಒಂದು ಬಿ ಕಾಮ್ ಪದವಿಯನ್ನು ಕೂಡ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಮ ಪ್ರಕಾರ ಬಿಗ್ ಬಾಸ್ ಹನ್ನೊಂದಕ್ಕೆ Bhavya Gowda ಬಂದಿದ್ದು ಸರಿನಾ ಅಥವಾ ಇವರ ಜಾಗದಲ್ಲಿ ಬೇರೆ ಯಾರಾದರೂ ನೀವು ನೋಡೋಕ್ಕೆ ಇಷ್ಟಪಟ್ಟಿದ್ರ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.